ನಿನ್ನ ಮಾರಿ ನೋಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಮಾಡೇವಿ ಪ್ರೀತಿ ನಿನ್ನ ಬಿಟ್ಟಿರ ಕಾಗವಲ್ದ ಗೆಳತಿ ನಿಜ ಹೇಳತ್ತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲರತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲಿತೀ ನಿನ್ನ ಮಾರಿ ನೋಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಮಡೆವಿ ಪ್ರೀತಿ ನಿನ್ನ ಬಿಟ್ಟಿರ ಕಾಗವಲ್ದ ಗೆಳತಿ ನಿಜ ಹೇಳ ಕೊಟ್ಟ ಕೆಳಗತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲರತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲಿತೀ